Hi guys, welcome to DMS YouTube channel. ಇವತ್ತು ನಾವು ಮಾಡ್ತಾ ಇದ್ದೀವಿ kalledi Gojju ನಾಟಿ ಸ್ಟೈಲಲ್ಲಿ. ಹೇಗೆ ಮಾಡಿದ್ವಿ ನೋಡೋಣ ಬನ್ನಿ.
ರೆಡಿ ಆಯಿತು ನಾಟಿ ಸ್ಟೈಲ್ kalledi Gojju. ನೋಡೋಣ ಹೇಗಿದೆ ಅಂತ ಟೇಸ್ಟ್ ಮಾಡಿಬಿಟ್ಟು. ಸಖತ್ತಾಗಿದೆ.
ಇದನ್ನ ಕಳ್ಳೇಡಿನ ಹೊಳೆ ನರಸೀಪುರದ ಹೊಳೆಯಿಂದ ತರಿಸಿರೋದು. ನನಗಿಷ್ಟ ಅಂತ ಹೇಳ್ಬಿಟ್ಟು ನಮ್ಮತ್ತೆ ತಂದ್ಕೊಟ್ರು. ಇಷ್ಟಕ್ಕೆ 150 ತಗೊಂಡ್ರಂತೆ. ತುಂಬಾನೇ ರುಚಿಯಾಗಿರುತ್ತೆ ಮತ್ತೆ ನ್ಯಾಚುರಲ್ ಆಗು ಸಹ ಬೆಳೆದಿರುತ್ತೆ. ಯಾವುದೇ ಇಂಜೆಕ್ಷನ್ನು ಆ ಥರದ್ದು ಏನೂ ಇರಲ್ಲ, ತುಂಬಾನೇ ನ್ಯಾಚುರಲ್ ಆಗಿರುತ್ತೆ. ಹೆಲ್ತಿಗೂ ಸಹ ತುಂಬಾನೇ ಒಳ್ಳೇದು ಈ ಕಳ್ಳೇಡಿ. ಇದನ್ನ ಸಾಂಬಾರ್ ಮಾಡ್ಕೊಬಿಟ್ಟು ಕುಡಿದ್ರೆ ಶೀತ ಆ ಥರ ಏನು ಇರಲ್ಲ ಅಂತ ಹೇಳ್ತಾರೆ. ನನಗಂತೂ ತುಂಬಾನೇ ಫೇವ್ರೇಟು. ನಮ್ಮಮ್ಮ ಕ್ಲೀನ್ ಮಾಡ್ಕೊಡ್ತಾ ಇದ್ದಾರೆ ನೋಡಿ, ಈ ತರ ಕ್ಲೀನ್ ಮಾಡೋದು ನೋಡಿ. ಇವಾಗ ಎಲ್ಲ ಕ್ಲೀನ್ ಮಾಡಾಯ್ತು. ಇವಾಗ ಖಾರನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಏನೆಲ್ಲ ಬೇಕು ಅಂದ್ರೆ 1 ಸ್ಪೂನ್ ಗಸಗಸೆ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆ ಹಣ್ಣು ತಗೊಂಡಿದ್ದೀನಿ, ಮತ್ತೆ ಮೆಣಸು, ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದು ಟೊಮೊಟೊ, ಮತ್ತೆ ಸ್ವಲ್ಪ ಪುದೀನ ತಗೊಂಡಿದ್ದೀನಿ. ಇನ್ನೊಂದು ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನು, ಧನಿಯಾ ಪೌಡರ್ 1 ಸ್ಪೂನು, ಖಾರದ ಪುಡಿ 1.5 ಸ್ಪೂನು, ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲ ತಗೊಂಡಿದ್ದೀನಿ. ಇಷ್ಟು ತಗೋಬಿಟ್ಟು ಮೊದಲಿಗೆ ಮಸಾಲ ಖಾರದ ಪುಡಿ ಎಲ್ಲ ಬಿಟ್ಬಿಟ್ಟು ಬರೀ ಇದನ್ನು ಮಾತ್ರ ರುಬ್ಕೊಳ್ಳಿ, ನುಣ್ಣಗೆ ರುಬ್ಕೊಳ್ಳಿ. ಇವಾಗ ನೋಡಿ, ಇಷ್ಟು ಹದದಲ್ಲಿ ನೀವು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಕಡೆ ಒಂದು ಬಾಣಲಿ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕೊಳ್ಳಿ. ಆಯಿಲ್ ಹಾಕೋಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಳಿ. ಹಾಕೋಬಿಟ್ಟು ನೀಟಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಹಾಕ್ತಾ ಇದ್ದೀನಿ. ನೀಟಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಏಡಿ ಹಾಳಾಗ್ತವೆ ಅಂತ ಹೇಳ್ಬಿಟ್ಟು ಮತ್ತೆ ಅದಕ್ಕೆ ಅರಿಶಿನ, ಉಪ್ಪು, ಮತ್ತೆ ಏನಾದರೂ ದೃಷ್ಟಿ ಹಾಕ್ಬಾರ್ದಂತ ಹೇಳ್ಬಿಟ್ಟು ಇದು ಮೆಣಸಿನ್ಕಾಯಿ ಎಲ್ಲ ಹಾಕೋ ಬಂದಿದ್ರು. ಬಟ್ ಇನ್ನೂ ಅವು ಬದುಕಿದ್ವು, ಫ್ರೆಶ್ ಆಗಿದ್ವು. ಹಾಗಾಗಿ ಇದು ಫ್ರೆಶ್ ಆಗಿ ಮಾಡಿರೋದ್ರಿಂದ ತುಂಬಾನೇ ರುಚಿಯಾಗಿ ಬಂದಿತ್ತು. ಇವಾಗ ನಾವು ರುಬ್ಬಿದಂಥ ಮಸಾಲಾನ ಹಾಕೋಬಿಟ್ಟು ನೀಟಾಗಿ ನೀರು ಎಷ್ಟು ಬೇಕು, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ. ನಿಮಗೆ ಗಸಿ ಬೇಕಾದ್ರೆ ನೀರು ಹಾಕೊಳ್ಳಿ, ಇಲ್ಲ ಅಂದ್ರೆ ಡ್ರೈ ಬೇಕು ಅಂತ ಹೇಳಿದ್ರೆ ನೀವು ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ಅಷ್ಟೊಂದು ನೀರಿನ ಅವಶ್ಯಕತೆ ಇರಲ್ಲ. ಅದನ್ನು ಬೇಯಿಸೋಕೆ ಎಷ್ಟು ಬೇಕೋ ಅಷ್ಟೊಂದು ಮಾತ್ರ ಹಾಕೊಳ್ಳಿ. ಸ್ವಲ್ಪ ಉಪ್ಪು ಹಾಕೊಳ್ಳಿ ರುಚಿಗೆ ತಕ್ಕಷ್ಟು.
ಈ ಮಸಾಲ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ನೀವು ಬೇಯಿಸ್ಕೋಬೇಕಾಗುತ್ತೆ. ಆವಾಗ ನಾಟಿ ಸ್ಟೈಲು ಕಲ್ಲೇಡಿ Gojju ರೆಡಿಯಾಗುತ್ತೆ. ನೋಡಿ, ನೀಟಾಗಿ ನೊರೆ ಎಲ್ಲ ಬಿಟ್ಕೋಬೇಕು, ಆ ಥರ ಆಯಿಲ್ ಬಿಟ್ಕೋಬೇಕು ಅಲ್ಲಿ, ಅದರಲ್ಲಿ ಆಯಿಲ್ನೆಸ್ಸು ಅಲ್ಲಿವರೆಗೂ ನೀವು ಕ್ಲೀನಾಗಿ ಕುದಿಸ್ಕೊಳ್ಳಿ. ತುಂಬಾನೇ ರುಚಿಯಾಗಿರುತ್ತೆ. ಹೇಳಿ ಯಾರಿಗೆಲ್ಲ ಇಷ್ಟ ಈ ಥರ ಎಲ್ಲ ದಯವಿಟ್ಟು ಕಮೆಂಟ್ಸ್ ಮಾಡಿ. ಆವಾಗಲೇ ಅರಿಶಿನ ಉಪ್ಪು ಎಲ್ಲ ಹಾಕೋ ಬಂದಿದ್ರು. ನಾನು ಮತ್ತೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಒಂದೆರಡು ಮೂರು ಸಲ ಇವಾಗ ಮಸಾಲ ಕುದ್ದಿದಂಥ ಮಸಾಲೆಗೆ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಈ ಮಸಾಲದಲ್ಲಿ ನೀವು ಈರುಳ್ಳಿ ಮಸಾಲದಲ್ಲಿ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಒಂದು 90% ಅಷ್ಟು ಬೇಯಿಸ್ಕೊಳ್ಳಿ. ನೋಡಿ, ಕ್ಲೀನಾಗಿ ಬೇಯಬೇಕು. ಆ ನೀರೆಲ್ಲ ಮಸಾಲ ಎಲ್ಲ ಕಮ್ಮಿ ಆಗುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಸ್ವಲ್ಪ ಬೆಂದಿದೆ. ನೀಟಾಗಿ ತಿರುಗಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾನೇ ರುಚಿಯಾಗಿರುತ್ತೆ ಗೈಸ್. ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. ನೋಡಿ, ಇವಾಗ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಈ ಮೂರು ನಾಲ್ಕನ್ನು ಲಾಸ್ಟಿಗೆ ಹಾಕೋಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ಟು ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಕಮೆಂಟ್ಸ್ ಮಾಡೋದು ಮರಿಬೇಡಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಒಂದು 10 ನಿಮಿಷ ಬೆಂದರೆ ಸಾಕು. ಆಲ್ರೆಡಿ ನಾವು ಮಸಾಲೆನ ಬೇಯಿಸ್ಕೊಂಡಿರ್ತೀವಲ್ಲ, ಇವಾಗೇನು ಬೇಯಿಸೋ ಅವಶ್ಯಕತೆ ಇರಲ್ಲ ಜಾಸ್ತಿ. ಒಂದು 10 ಮಿನಿಟ್ಸು ಬೇಯಿಸ್ಕೊಬಿಟ್ರೆ ಸಾಕಾಗುತ್ತೆ. ನಿಮಗೆ ಗೊಜ್ಜು ಅಂಥದ್ದು ಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಹಾಕೊಳ್ಳಿ, ಇಲ್ಲ ನಮಗೆ ಇಷ್ಟೇ ಸಾಕು ಅಂದರೆ ಇಷ್ಟೇ ಸಾಕಾಗುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾನೇ ರುಚಿಯಾಗಿ ಬಂದಿರುತ್ತೆ. ಕ್ಲೀನಾಗಿ ಇವಾಗ ಬೇಯಿಸಿ ಒಂದು 10 ನಿಮಿಷ ಸಾಕಾಗುತ್ತೆ. ರೆಡಿ ಆಯಿತು my favourite ಕಲ್ಲೇಡಿ ನಾಟಿ ಸ್ಟೈಲ್ Gojju. ತುಂಬಾನೇ ರುಚಿಯಾಗಿರುತ್ತೆ. ಹೇಗೆ ಬಂತು ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.
ಸಕ್ಕತ್ತಾಗಿದೆ. ಇದು ಯಾವ ಥರ ತಿನ್ನೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಈ ಥರ ಇರುತ್ತೆ ಇದ್ರೊಳಗಡೆ. ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ, ನಾಟಿ ಸ್ಟೈಲ್ ಅಲ್ವಾ, ಹಾಗಾಗಿ.